ಸರ್ ನಮಸ್ಕಾರ, ನನ್ನ ಹೆಸರು ಸಂತೋಷ್ ಕುಮಾರ್ ಯಲಬುರ್ಗಿ ಅಂತ. ನಮ್ಮದು ಜವಳಿ ಸಮಾಜ ಸಹಕಾರ ಸಂಘ ನಿಯಮಿತ ನ್ಯಾಮತಿ, ಆಜಾದ್ ರಸ್ತೆ, ಆಂಜನೇಯ ದೇವಸ್ಥಾನದ ಪಕ್ಕ, ನ್ಯಾಮತಿ. ಇದು ನಮ್ಮ ಒಂದು ಜವಳಿ ಸಮಾಜದ ಜವಳಿ ಸಮಾಜಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಒಂದು ಸಹಕಾರ ಸಂಘ ಸರ್. ಮೊದಲನೇದಾಗಿ ನಾನು ನಮ್ಮ ಸಹಕಾರ ಸಂಘದ ಎಲ್ಲ ನಿರ್ದೇಶಕರ ಮಂಡಳಿಯನ್ನು ಪರಿಚಯ ಮಾಡಲಿಕ್ಕೆ ನಾನು ಬಯಸ್ತಾ ಇದ್ದೀನಿ ಸರ್. ಒಂದು ಕಡೆಯಿಂದ ನಾನು ಹೇಳ್ತಾ ಬರ್ತೀನಿ ಸರ್. ಮೊದಲನೇದಾಗಿ ನಮ್ಮ ಜವಳಿ ಸಮಾಜ ಸಹಕಾರ ಸಂಘದ ಎಲ್ಲ ಆಡಳಿತ ಮಂಡಳಿಯನ್ನು ಪರಿಚಯ ಮಾಡಿಕೊಳ್ಳಿಕ್ಕೆ ಬಯಸ್ತಾ ಇದ್ದೀನಿ. ಮೇಲೆ B S Veena, M R Mamata ಉಪಾಧ್ಯಕ್ಷರು ಹಾಗೂ ಉಮಾದೇವಿ ಉಮಾದೇವಿ ಎಂ ಬಿ ನಿರ್ದೇಶಕರು ಹಾಗೂ ಆ, ಯಶೋಧ ಎಂ ಸಿ ನಿರ್ದೇಶಕರು, ಲೋಲಾಕ್ಷಿ ರಾಜೇಂದ್ರ ನಿರ್ದೇಶಕರು, ಹಾಗೆ ನಮ್ಮ ಸಹಕಾರ ಸಂಘದ ಮುಖ್ಯ ಕಾರ್ಯನಿರ್ವಾಹಕರಾಗಿರ್ತಕ್ಕಂಥ ಶ್ವೇತಾ ಎಂ ಹಾಗೂ ನಮ್ಮ ನ- ಮಹಿಳಾ ನಿರ್ದೇಶಕರಾಗಿರ್ತಕ್ಕಂಥ ಶಾರದಾ ಶಿವರಾಜ್ ಅವರು, ಆನಂತರ ಸುಮಾ ಎ ಅವರು, ಆನಂತರ ಈ ನಮ್ಮ ಜವಳಿ ಸಮಾಜ ಸಹಕಾರ ಸಂಘದ ಡೈರೆಕ್ಟರ್ಗಳು ಆಗಿರ್ತಕ್ಕಂಥ S M T Shivakumar, K M Basavaraj ಹಾಗೂ ಕೆ ಗಂಗಾಧರ್, ಆ, ಹರೀಶ್ ಆರ್, ಶಿವಕುಮಾರ್ ಸೊಂಡೂರ್, ನಮ್ಮ ಗೌರವಾಧ್ಯಕ್ಷರಾಗಿರ್ತಕ್ಕಂಥ ಜಯದೇವಪ್ಪ ಎಂ, ಹಾಗೆ ಇನ್ನೊಬ್ಬರು ಗೌರವಾಧ್ಯಕ್ಷರಾಗಿರ್ತಕ್ಕಂಥ ಷಡಕ್ಷರಪ್ಪ ಕೆ ಹಾಗೂ ನಮ್ಮ ಡೈರೆಕ್ಟರ್ ಆಗಿರ್ತಕ್ಕಂಥ ಎನ್ ಎಸ್ ವಿಶ್ವನಾಥ್ ಹಾಗೂ ಇನ್ನೊಬ್ಬ ಡೈರೆಕ್ಟರ್ ಆಗಿರ್ತಕ್ಕಂಥ ಬಿ ಎಸ್ ರುದ್ರೇಶ್ ಹಾಗೂ ನಮ್ಮ ಪಿಗ್ಮಿ ಸಂಗ್ರಹ ಸಂಗ್ರಾಹಕರಾಗಿರ್ತಕ್ಕಂಥ ಎಸ್ ಸುರೇಶ್ ಹಾಗೂ ನಮ್ಮ ಡೈರೆಕ್ಟರ್ ಆಗಿರ್ತಕ್ಕಂಥ ಉಮೇಶ್ ಎಚ್ ಸಿ. ಈ ಒಂದು ನಿರ್ದೇಶಕರ ಅತ್ಯುತ್ತಮವಾಗಿರ್ತಕ್ಕಂಥ ನಿರ್ದೇಶಕರ ಮಂಡಳಿಯನ್ನು ಹೊಂದಿರತಕ್ಕಂಥ ನಮ್ಮ ಜವಳಿ ಸಮಾಜ ಸಹಕಾರ ಸಂಘ ಇವತ್ತಿನ ದಿನ ಅಂದರೆ ಇಪ್ಪತ್ತು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಮಂಗಳವಾರ ಉದ್ಘಾಟನಾ ಸಮಾರಂಭ, ಆ, ನೂತನ ಕಚೇರಿಯ ನಮ್ಮ ಜವ ಸಹಕಾರ ಸಂಘದ ನೂತನ ಕಚೇರಿಯ ಉದ್ಘಾಟನಾ ಸಮಾರಂಭವನ್ನು ಏರ್ಪಡಿಸಿತ್ತು. ಅದರ ಅಂಗವಾಗಿ ನಾವೆಲ್ಲ ಇಲ್ಲಿ ನಮ್ಮ ಜ ಸಹಕಾರ ಸಂಘದ ಎಲ್ಲ ಷೇರುದಾರರು ಹಾಗೂ ಸಮಾಜದ ಬಂಧುಗಳು ಹಾಗೂ ಬೇರೆ ಬೇರೆ ಊರುಗಳಲ್ಲಿರ್ತಕ್ಕಂಥ ಸಮಾಜದ ಬಂಧುಗಳು ಸಹ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ ಸರ್. ಸರ್, ನಾವು ಸಹಕಾರ ಸಂಘವನ್ನು ಮಾಡ್ಕೊಂಡಿರ್ತಕ್ಕಂಥದ್ದು ನಮ್ಮ ಜವಳಿ ಸಮಾಜವನ್ನು ಅಭಿವೃದ್ಧಿಯ ಪ ಒಂದು ಪಥಕ್ಕೆ ಎಷ್ಟು ಸಾಧ್ಯನೋ ಅಷ್ಟು ಪ್ರಾಮಾಣಿಕವಾಗಿ ಮಾಡಲಿಕ್ಕೆ ಈ ಒಂದು ಸಹಕಾರ ಸಂಘವನ್ನು ಮಾಡ್ಕೊಂಡಿದ್ದೀವಿ. ಮೂಲತಃ ಈ ಜವಳಿ ಸಮಾಜ ಅಥವಾ ಜವಳಿ ಅಂತಕ್ಕಂಥ ಪದ ಕೇವಲ ಈ ಶಿವಮೊಗ್ಗ ಮತ್ತು ನ್ಯಾಮತಿ ಹಾಗೂ ಇತರೆ ಭಾಗಗಳಲ್ಲಿ, ಅಂದರೆ ಮಧ್ಯ ಕರ್ನಾಟಕದ ಭಾಗದಲ್ಲಿ ಪ್ರಚಲಿತವಾಗಿರ್ತಕ್ಕಂಥ ಶಬ್ದ ಸರ್. ಇದನ್ನು ಉತ್ತರ ಕರ್ನಾಟಕದಲ್ಲಿ ನಮ್ಮನ್ನು ಬಣಗಾರರು ಅಂತ ಕರೀತಾರೆ, ಶಿವಸಿಂಪಿ ಅಂತ ಕರೀತಾರೆ, ಚಿಪ್ಪಿಗ ಅಂತ ಕರೀತಾರೆ, ನಾಗರಿಕರು ಅಂತ ಕರೀತಾರೆ, ಹೀಗೆ ಹಲವು ನಾಮಗಳಲ್ಲಿ ಕರೀತಾರೆ ಸರ್. ಭಾಳ ಹಿಂದುಳಿದಿರ್ತಕ್ಕಂಥ ಸಮಾಜ, ರಾಜಕೀಯವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಔದ್ಯೋಗಿಕವಾಗಿ ಹೀಗೆ ಎಲ್ಲ ರಂಗದಲ್ಲೂ ಭಾಳ ಹಿಂದೆ ಉಳಿದಿರ್ತಕ್ಕಂಥ ಒಂದು ಸಮಾಜ. ಹಾಗೆ ಸಂಘಟನೆಯಲ್ಲಿ ಭಾಳ ಕೊರತೆ ಇದೆ ಸರ್. ಸೂಕ್ತ ನಾಯಕತ್ವ ಇಲ್ಲ, ನೀವು ಹೇಗೆ ಹೇಳಿದ ಹಾಗೆ ಸೂಕ್ತವಾಗಿರ್ತಕ್ಕಂಥ ಮಠಾಧೀಶರ ಓಲೈಕೆ ಇಲ್ಲ, ಯಾವುದೇ ಒಂದು ಗುರುಗಳ ನೇತೃತ್ವ ಇಲ್ಲ. ಈ ಎಲ್ಲ ಹಲವಾರು ಕಾರಣಗಳಿಂದ ನಮ್ಮ ಸಮಾಜ ಈ ಒಂದು ರಾಜಕೀಯವಾಗಿರ್ಬೋದು, ಶೈಕ್ಷಣಿಕವಾಗಿರ್ಬೋದು, ಮೀಸಲಾತಿಯ ವಿಚಾರವಾಗಿರ್ಬೋದು ಬಹಳ ಬಹಳ ಅಂದರೆ ಬಹಳ ಹಿಂದುಳಿದಿದೆ. ಹಾಗೂ ನಮ್ಮ ಸಮಾಜಗಳ ಬಗ್ಗೆ ಎಲ್ಲ ಸರ್ಕಾರಗಳು ಸಹ ಮಲ್ತಾಯಿ ಧೋರಣೆಯನ್ನೇ ಮಾಡಿದ್ದಾವೆ ಸರ್. ಮೊದಲನೇದಾಗಿ ನಮ್ಮ ಸಮಾಜ ಬಹಳ ಪ್ರಾಮಾಣಿಕವಾಗಿರ್ತಕ್ಕಂಥ, ಯಾವುದೇ ಒಂದು ಕ್ಷೇತ್ರದಲ್ಲೂ ಮುಂದೆ ಇರ್ತಕ್ಕಂಥ ಸಮಾಜ ಅಲ್ಲ ಸರ್. ಎಲ್ಲ ವಿಷಯದಲ್ಲೂ ಭಾಳ ಹಿಂದುಳಿದಿದ್ದಾರೆ. ಕೇವಲ ಭಾಳ ಬಡತನವನ್ನೇ ಹೆಚ್ಚಾಗಿ ಕಾಣ್ತಕ್ಕಂಥ ಈ ಸಮಾಜದಲ್ಲಿ ಕೇವಲ ಕೇವಲ ಅವರ ಕಾಯಕ, ಎಲ್ಲ ಕಾಯಕ ಜೀವಿಗಳು ಎಲ್ಲ ತಮ್ಮ ಸೇವಾ ಮನೋಭಾವದಿಂದ ಇವತ್ತಿನ ದಿನದ ಕೂಲಿಯನ್ನು ಮಾಡ್ತಕ್ಕಂಥ ಜನ ಭಾಳಷ್ಟಿದ್ದಾರೆ. ಸುಮಾರು ಪ್ರತಿಶತ ತೊಂಬತ್ತರಷ್ಟು ಜನ ಅವತ್ತಿನ ದಿನದ ಕೂಲಿಯನ್ನು ಮಾಡ್ತಕ್ಕಂಥ, ಜೀವಿಸ್ತಕ್ಕಂಥ ಭಾಳಷ್ಟು ಜನ ಇದ್ದಾರೆ. ಹಾಗಾಗಿ ನಮ್ಮಲ್ಲಿ ಏನಾಗಿದೆ ಅಂತಂದರೆ ಸೂಕ್ತವಾಗಿರ್ತಕ್ಕಂಥ, ಹಾಗೆ ಅವಾಗಲೇ ಹೇಳಿದೆ ಅಂದರೆ ಸೂಕ್ತವಾಗಿರ್ತಕ್ಕಂಥ ನಾಯಕತ್ವ ಇಲ್ಲ ಸರ್. ಯಾವ ನಾಯಕತ್ವ ಇಲ್ಲ, ರಾಜಕೀಯ ನಾಯಕತ್ವ ನಮಗೆ ಬಹುಮುಖ್ಯವಾಗಿ ಇಲ್ಲ. ಬ ರಾಜಕೀಯ ಇಚ್ಛಾಶಕ್ತಿ ಅಂತಕ್ಕಂಥದ್ದು ನಮ್ಮ ಸಮಾಜದಲ್ಲಿ ಭಾಳ ಕಡಿಮೆ ಇರ್ತಕ್ಕಂಥ ಕಾರಣದಿಂದ ಯಾವುದೇ ಸಮಾಜದ ಒಗ್ಗೂಟ ಒಗ್ಗೂಡ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ನಾವು ಕಲ್ಪಿಸೇ ಇಲ್ಲ ಇಲ್ಲಿವರೆಗೂ. ಹಾಗಾಗಿ ಏನಾಗಿದೆ ಅಂತಂದರೆ ಎಲ್ಲ ಕ್ಷೇತ್ರಗಳಲ್ಲೂ ಹಿಂದುಳಿದಿದೆ. ಬಹುಮುಖ್ಯವಾಗಿ ಮೀಸಲಾತಿ ವಿಚಾರದಲ್ಲಂತೂ ತುಂಬ ಹಿಂದುಳಿದಿದೆ. ಲೆವೆನ್ ಎ ಅಲ್ಲ ಟು ಎ ಟು ಎ ವಿಚಾರವಾಗಿ ನಮ್ಮನ್ನು ತುಂಬ ಕಡೆಗಣಿಸಿದ್ದಾರೆ. ಆ್ಯಕ್ಚುಲಿ ಬಣಗಾರ ಮತ್ತು ಶಿವಸಿಂಪಿ ಎರಡೂ ಸಹ ಎರಡೂ ಸಹ ಮೀಸಲಾತಿಯಲ್ಲಿ ಟು ಎ ಬಂದಿದ್ರೂ ಸಹ ಯಾವುದೇ ವಿಷಯದಲ್ಲೂ ಈ ಲೋಕಲ್ ಸರ್ಕಾರದಿಂದ ಇಡ್ಬೋದು, ಸ್ಥಳೀಯ ಸರ್ಕಾರಗಳಿಂದ ಹಿಡಿದು ರಾಜ್ಯ ಸರ್ಕಾರದವರೆಗೂ ಕೇವಲ ಟು ಎ ಅಂತಕ್ಕಂಥದ್ದು ಪತ್ರದಲ್ಲೇ ವಿನಃ ಯಾರಿಗೂ ನಮಗೆ ತಿನ್ಲಿಕ್ಕೆ ಬರ್ತಾ ಇಲ್ಲ. ಯಾವ ತಹಶೀಲ್ದಾರು ಸಹ ನಮಗೆ ಟು ಎ ಪ್ರಮಾಣ ಪತ್ರವನ್ನು ಕೊಡ್ತಾ ಇಲ್ಲ. ಹಾಗಾಗಿ ಇದನ್ನು ಬಿ ಎಸ್ ಯಡಿಯೂರಪ್ಪನವ್ರ ಕಾಲದ ಕಾಲದಲ್ಲಿರ್ಬೋದು, ಸಿದ್ದರಾಮಯ್ಯನವ್ರ ಕಾಲದಲ್ಲಿರ್ಬೋದು, ಅದ್ರ ಹಿಂದೆ ಬಂದಿರತಕ್ಕಂಥ ಎಲ್ಲ ಸರ್ಕಾರಗಳಲ್ಲೂ ಅಷ್ಟೇ ಟು ಎ ಅಂತಕ್ಕಂಥದ್ದು ಕೇವಲ ನಮಗೆ ನಕ್ಷತ್ರ ಚಂದ್ರ ಯಾವ ರೀತಿಯೋ ಆ ಥರ ಕಾಣುತ್ತೆ, ಹಿಡ್ಕೊಳ್ಳಿಕ್ಕೆ ಬರಲ್ಲ, ಆ ಥರ ಆಗ್ಬಿಟ್ಟಿದೆ. ಹಾಗಾಗಿ ಭಾಳ ಎಲ್ಲ ವಿಷಯದಲ್ಲೂ ಭಾಳ ಹಿಂದುಳಿದಿದ್ದಾರೆ ಸರ್. ಈ ವಿಷಯವಾಗಿ ಹೇಳೋದಾದರೆ ಸರ್, ನಮ್ಮ ಜವಳಿ ಸಮಾಜ ಸಹಕಾರ ಸಂಘದ ಈ ಒಂದು ನೂತನ ಕಟ್ಟಡದ ಉದ್ಘಾಟನಾ ಸಮಾರಂಭದ ವಿಚಾರವಾಗಿ ಹೇಳೋದಾದರೆ ಹನ್ನೆರಡು ಎರಡು ಎರಡು ಸಾವಿರದ ಇಪ್ಪತ್ತು ಹನ್ನೆರಡು ಎರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಸೋಮವಾರ ಸೋಮವಾರ ನಾವು ಶಾಸ್ತ್ರೋಕ್ತವಾಗಿ ಹಾಗೂ ಪೂಜಾ ಕಾರ್ಯಕ್ರಮದ ವಿಧಿವಿಧಾನವಾಗಿ ನಮ್ಮ ಸಹಕಾರ ಸಂಘದ ಗೃಹ ಪ್ರವೇಶವನ್ನು ಮಾಡಿದ್ವಿ. ಅವತ್ತಿನ ದಿನ ಭಾಳ ಸಂಕ್ಷಿಪ್ತವಾಗಿ ಅದನ್ನೆಲ್ಲ ಮುಗಿಸಿದ್ವಿ. ಇವತ್ತಿನ ದಿನ ನಮ್ಮ ಸಹಕಾರ ಸಂಘದ ಎಲ್ಲ ಷೇರುದಾರರಿಗೂ ಹಾಗೂ ನಮ್ಮ ಸಮಾಜದ ಎಲ್ಲ ಸರ್ವ ಬಾಂಧು ಬಾಂಧವರು, ಸುತ್ತಮುತ್ತಲ ಗ್ರಾಮಗಳಲ್ಲಿ ಊರುಗಳಲ್ಲಿ ಇರ್ತಕ್ಕಂಥ ಎಲ್ಲ ಸಮಾಜ ಬಾಂಧವರನ್ನು ಕರೆ ಕಳಿಸ್ಕೊಂಡ್ಬಿಟ್ಟು ಈ ಒಂದು ಉದ್ಘಾಟನಾ ಸಮಾರಂಭವನ್ನು ಏರ್ಪಡಿಸಿದ್ವಿ. ಭಾಳ ಎಲ್ಲ ಅಚ್ಚುಕಟ್ಟಾಗಿ ಎಲ್ಲ ಬಂಧು ಬಾಂಧವರು ಆಗಮಿಸಿದ್ರು. ಭಾಳ ವಿಶೇಷವಾಗಿ ಕಾರ್ಯಕ್ರಮ ಈಗ ತಾನೇ ಮುಗಿದಿದೆ ಸರ್.
ಹಾಗೆ ನಾವು ಈ ಒಂದು ಸಹಕಾರ ಸಂಘದ ನೂತನ ಕಟ್ಟಡದ ವಿಚಾರವಾಗಿ ಯಾರಲ್ಲೂ ಸಹ ದೇಣಿಗೆಯನ್ನು ನಾವು ಕೇಳಲಿಲ್ಲ. ಸುಮಾರು ಇವತ್ತಿನವರೆಗೆ ಆರು ವರ್ಷದಲ್ಲಿ ಸುಮಾರು ಆರು ಲಕ್ಷದ ಚಿಲ್ಲರ ನಿವ್ವಳ ಲಾಭವನ್ನು ಗಳಿಸಿತ್ತು. ಆ ಒಂದು ನಿವ್ವಳ ಲಾಭದಲ್ಲಿ ನಾವು ನೂತನ ಕಚೇರಿಯನ್ನು ನಿರ್ಮಿಸಿದ್ದೀವಿ. ಆ ಒಂದು ನೂತನ ಕಚೇರಿಯ ವಿಚಾರವಾಗಿ ಹೇಳೋದಾದರೆ, ನಮ್ಮ ಸಮಾಜದ ಹಿರಿಯರಾಗಿರ್ತಕ್ಕಂಥ ಕುಬಸದ ಬಸವರಾಜಪ್ಪ ಅಂತಕ್ಕಂಥವ್ರು ತಮ್ಮ ಎಂಟು ಎಂಟು ಅಡಿ ಅಗಲ, ಮೂವತ್ತೆರಡು ಅಡಿ ಉದ್ದದ ಒಂದು ನಿವೇಶನವನ್ನು ನಮಗೆ ದಾನವಾಗಿ ನೀಡಿದರು. ಆ ಒಂದು ನಿವೇಶನದಲ್ಲಿ ನಾವು ನಮ್ಮದೇ ಆಗಿರ್ತಕ್ಕಂಥ ಒಂದು ಸ್ವಂತ ಕಟ್ಟಡವನ್ನು ನಿರ್ಮಿಸಿಕೊಂಡು ಗೃಹ ಪ್ರವೇಶ ಮಾಡಿ ಈಗ ಈಗ ತಾನೇ ಉದ್ಘಾಟನಾ ಸಮಾರಂಭವನ್ನು ಪೂರೈಸಿದ್ದೇವೆ. ಆ ವಿಚಾರವಾಗಿ ಹೇಳೋದಾದರೆ, ನಾವು ದೇಣಿಗೆಯನ್ನು ಸ್ವಯಂ ಪ್ರೇರಿತರಾಗಿ ಕೊಟ್ಟವ್ರ ಹತ್ರ ನಾವು ತಗೊಂಡ್ವಿ. ಆ ರೀತಿ ಕೊಟ್ಟವರಾಗಿ ಸುಮಾರು ಎಪ್ಪತ್ತರಿಂದ ಎಂಬತ್ತು ಸಾವಿರ ರೂಪಾಯಿ ನಮಗೆ ಸ್ವಯಂ ಪ್ರೇರಿತವಾಗಿ ದೇಣಿಗೆ ಬಂದಿದೆ. ಹಾಗೂ ಈ ನಮ್ಮ ಸಹಕಾರ ಸಂಘ ಅಂತಕ್ಕಂಥದ್ದು ಕೇವಲ ಮೂರು ಲಕ್ಷ ಇಪ್ಪತ್ತಾರು ಸಾವಿರ ಬಂಡವಾಳದಿಂದ ಆರಂಭಗೊಂಡು ಇವತ್ತು ಸುಮಾರು ಒಂಬತ್ತು ಲಕ್ಷ ಷೇರು ಬಂಡವಾಳದೊಂದಿಗೆ ವಹಿವಾಟನ್ನು ನಡೆಸ್ತಾ ಇದೆ. ಸುಮಾರು ಮೂರು ಪಟ್ಟು ಹೆಚ್ಚು ವ್ಯವಹಾರಗಳು ನಡೀತಾ ಇದ್ದಾವೆ. ಇದಕ್ಕೆ ನಮ್ಮ ಸಮಾಜದ ಎಲ್ಲ ಪ್ರಾಮಾಣಿಕ ಸಾಲಗಾರರು, ಷೇರುದಾರರ ಒಂದು ಅವರ ನಮ್ಮ ಸಹಕಾರದಿಂದ ಈ ಒಂದು ಮಟ್ಟಕ್ಕೆ ನಮ್ಮ ಬ್ಯಾಂಕ್ ಬೆಳೆದಿದೆ. ಈ ಒಂದು ಸಂದರ್ಭದಲ್ಲಿ ನಮ್ಮ ಎಲ್ಲ ಸಮಾಜದ ಷೇರುದಾರರಿಗೆ ನಾವು ಅವರಿಗೆ ಹೃತ್ಪೂರ್ವಕವಾಗಿರ್ತಕ್ಕಂಥ ಅಭಿನಂದನೆಯನ್ನು ತಿಳಿಸ್ಲಿಕ್ಕೆ ಇಷ್ಟಪಡ್ತೀವಿ. ನಮ್ಮ ಸಮಾಜದ ಬಂಧುಗಳು ಈ ಒಂದು ಸೊಸೈಟಿಯಲ್ಲಿ, ಅಂದರೆ ನಮ್ಮ ಸಹಕಾರ ಸಂಘದಲ್ಲಿ ಇನ್ನೂ ಹೆಚ್ಚು ಹೆಚ್ಚು ಷೇರುಗಳನ್ನು ತಗೊಳ್ರಿ. ಈ ಒಂದು ಸಮಾಜ ಮುಖೇನ ಕೆಲಸದಲ್ಲಿ ತಾವೆಲ್ಲರೂ ತೊಡಗಿಸ್ಕೊಳ್ರಿ. ಹಾಗೂ ನಮ್ಮ ಸಮಾಜದ ಏಕೈಕ ಒಂದು ರಿಜಿಸ್ಟರ್ಡ್ ಬಾಡಿ ಅಂತಂದರೆ ಹೇಳಿದರೆ ತಪ್ಪಾಗಲಾರ್ದು. ಈ ಒಂದು ನೋಂದಣೀಕೃತ ಆ, ಸೊಸೈಟಿಯಲ್ಲಿ ತಾವೆಲ್ಲರೂ ತಮ್ಮ ಷೇರು ಹಣವನ್ನು ತೊಡಗಿಸಿಕೊಂಡು ವ್ಯವಹಾರಗಳನ್ನು ಮಾಡಿಕೊಂಡು ತಾವೂ ಅಭಿವೃದ್ಧಿಯನ್ನು ಹೊಂದಿ ಆ ಮೂಲಕ ಸಮಾಜದ ಈ ಒಂದು ಸಹಕಾರ ಸಂಘವನ್ನು ಅಭಿವೃದ್ಧಿಯ ಪಥಕ್ಕೆ ಆ, ಕೊಂಡೊಯ್ಬೇಕು ಅಂತ ಈ ನಿಮ್ಮ ಮಾಧ್ಯಮದ ಮೂಲಕ ಕೇಳ್ಕೊಳ್ತಾ ಇದ್ದೀನಿ ಸರ್.